ನ್ಯಾಷನಲ್ ಹೆರಾಲ್ಡ್ ಕೇಸಿಗೆ ಸಂಬಂಧಿಸಿದಂತೆ ಇಡಿ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಹಾಗೂ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿದೆ. ಇಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದು ಇದೊಂದು ಷಡ್ಯಂತ್ರ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಕೇಂದ್ರ ಬಿಜೆಪಿ ಸರ್ಕಾರದ ದ್ವೇಷ ರಾಜಕಾರಣ ಮಾಡ್ತಾ ಇದ್ದು ಇಡಿಯನ್ನ ದುರ್ಬಳಕೆ ಮಾಡ್ತಾ ಇದೆ. ಇಡಿ, ಸಿಬಿಐ, IT ಮೊದಲಾದ ಸಂಸ್ಥೆಗಳನ್ನು ತನ್ನ ಸ್ವಾರ್ಥ ಸಾಧನೆಗೆ ಬಳಸಿಕೊಳ್ಳುವ ಮೂಲಕ ಪ್ರತಿಪಕ್ಷವನ್ನ ಕಟ್ಟಿಹಾಕಲು ಯತ್ನಿಸ್ತಾ ಇದೆ. ಇದರ ಭಾಗವಾಗಿ ನ್ಯಾಷನಲ್ ಹೆರಾಲ್ಡ್ ಕೇಸ್ ವಿಚಾರವಾಗಿ ಚಾರ್ಜ್ ಶೀಟ್ ಸಲ್ಲಿಸಿದೆ ಅಂತ ಆರೋಪಿಸಿದೆ. ಕೇಂದ್ರದ ಈ ನಡೆಯನ್ನ ಖಂಡಿಸಿ ಇಂದು ಉಡುಪಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಶೋಕ್ ಕುಮಾರ್ ಕೊಡವೂರು ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ದೇಶ ರಾಜಕಾರಣ ಮಾಡುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ದೇಶ ರಾಜಕಾರಣ ಮಾಡುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ
ಮಾಡುವ ಸರ್ವಾಧಿಕಾರಿ ನರೇಂದ್ರ ಮೋದಿ ಅವರಿಗೆ, ಆದಾಯ ತೆರಿಗೆ ಇಲಾಖೆ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಇಡಿ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಸಿಬಿಐ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಪೊಲೀಸ್ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಎಲೆಕ್ಷನ್ ಕಮಿಷನ್ ದುರ್ಬಳಕೆ ಮಾಡುವ ನರೇಂದ್ರ ಭ್ರಷ್ಟ ಭ್ರಷ್ಟ ನರೇಂದ್ರ ಮೋದಿ ಅವರಿಗೆ, ದ್ವೇಷ ರಾಜಕಾರಣ ಮಾಡುವ ನರೇಂದ್ರ ಮೋದಿ ಅವರಿಗೆ. Shame, shame. Get out! Get out! Get lost! Shut down! ಧಿಕ್ಕಾರ, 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 ಧಿಕ್ಕಾರ. ಆದಾಯ ತೆರಿಗೆ ಇಲಾಖೆಯನ್ನ ಕೈಗೊಂಬೆಯಾಗಿ ಮಾಡಿಕೊಂಡಂತಹ ಸರ್ವಾಧಿಕಾರಿ ನರೇಂದ್ರ ಮೋದಿ ಅವರಿಗೆ, ಕ್ರಿಮಿನಲ್ ಅಮಿತ್ ಶಾ ಅವರಿಗೆ, ಭ್ರಷ್ಟ ನರೇಂದ್ರ ಮೋದಿ ಅವರಿಗೆ. Down, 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 down. Get out! Get out!
ಕಾರ್ಯಕ್ರಮ ಮಾಡ್ತಿರುವ ಬಿಜೆಪಿಯ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಇಂದ ಪ್ರತಿಭಟನೆ.
ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಒಂದು ಮಾರ್ಗದರ್ಶನದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಪತ್ರಿಕೆ. ಆ ಪತ್ರಿಕೆ ಏನು ಪತ್ರಿಕೆ ನಷ್ಟದಲ್ಲಿ ಬಂದಾಗ ಆ ಪತ್ರಿಕೆಯ ನೌಕರರಿಗೆ ಮತ್ತು ಅದಕ್ಕೆ ಬೇಕಾಗಿ ಮುಂದುವರಿಸಲಿಕ್ಕೆ ಆಗದೇ ಇರದಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಅದಕ್ಕೆ ಸಪರೇಟ್ ಆದಂಥ ಟ್ರಸ್ಟ್ ಇದೆ. ಆ ಟ್ರಸ್ಟಿನ ಸದಸ್ಯರಾಗಿ ಅಂದಿನ ಅಧ್ಯಕ್ಷರಾದ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು, ಹಿಂದಿನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂತಹ ಶ್ರೀಯುತ ಆಸ್ಕರ್ ಫರ್ನಾಂಡಿಸ್ ರವರು ಮತ್ತು ಅದರ ಖಜಾಂಚಿಯಾದ ಮೋತಿಲಾಲ್ ವೋರಾರವರು ಮತ್ತು ಅಹಮದ್ ಪಟೇಲ್ ರವರು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಇದು ಇಲ್ಲಿ ಅವ್ಯವಹಾರ ಆಗಿದೆ, ಇಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ಯಾರು ಅರ್ಜಿ ಕೊಟ್ಟವರಿಲ್ಲ ಇಡಿ ಇಲಾಖೆಗೆ, ಯಾರು ಇನ್ಕಮ್ ಟ್ಯಾಕ್ಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡಿದವರಿಲ್ಲ, ಅಥವಾ ಕಾಂಗ್ರೆಸ್ನವರು ಇಲ್ಲ, ಬಿಜೆಪಿ ಅವರು ಇಲ್ಲ, ಅಥವಾ ಯಾವುದೇ ಸಾರ್ವಜನಿಕರಿಲ್ಲ. ಆದ್ರೆ ಸರ್ಕಾರ ಇಡಿ ಇಲಾಖೆಯನ್ನು ಪ್ರಚೋದಿಸುವುದರ ಮೂಲಕ ಸರ್ಕಾರ ಒಂದು ರೀತಿಯಲ್ಲಿ ಕಾಂಗ್ರೆಸ್ನ ಮೇಲೆ ಒಂದು ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿ ಇವತ್ತು ಚಾರ್ಜ್ ಶೀಟ್ ಹಾಕ್ತಕ್ಕಂಥ ಒಂದು ಸನ್ನಿವೇಶವನ್ನು ಇವತ್ತು ನಿರ್ಮಾಣ ಮಾಡಿದೆ.
ನರೇಂದ್ರ ಮೋದಿ ಬಿಜೆಪಿ ಕಚೇರಿಯನ್ನು ಮಾಡಿದ ನಾಯಕರುಗಳಿಗೆ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
BJP NDA ಸರ್ಕಾರ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದಂದಿನಿಂದಲೂ ಕೂಡ ದೇಶದಲ್ಲಿ ಪ್ರತಿಪಕ್ಷ ನಾಯಕರ ಮೇಲೆ ಒಂದು ರೀತಿಯಲ್ಲಿ ದ್ವೇಷ ರಾಜಕಾರಣ ಅಥವಾ ದೇಶದ ಪ್ರಜಾಪ್ರಭುತ್ವ ಸಂಸ್ಥೆಗಳಾದಂಥ ಅಂಗಸಂಸ್ಥೆಗಳಾದಂಥ ED, IT ಮತ್ತು CBIಗಳನ್ನು ದುರುಪಯೋಗವನ್ನು ಪಡಿಸ್ಕೊಳ್ಳೋದ್ರ ಮೂಲಕ ಒಂದು ರೀತಿಯ ದಬ್ಬಾಳಿಕೆ ರಾಜಕಾರಣವನ್ನು ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ನಡೆಸ್ಕೊಂಡು ಬಂದಿದೆ. 138 ವರ್ಷಗಳ ಇತಿಹಾಸ ಕಾಂಗ್ರೆಸ್ ಪಕ್ಷಕ್ಕಿದೆ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಈ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದು ಮತ್ತು ಸ್ಥಾಪನೆಯಾಗಿ ಸುಮಾರು ಒಂದು 20-25 ವರ್ಷಗಳ ಇತಿಹಾಸ ಇರತಕ್ಕಂಥದ್ದು. ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಆಸ್ತಿಗಳೆಷ್ಟಿದೆ, ಆ ಆಸ್ತಿಗಳ ಒಟ್ಟು ಅವರಿಗೆ ವಿದೇಶದಿಂದ ಸ್ವದೇಶದಿಂದ ಬಂದ ಆದಾಯಗಳೆಷ್ಟಿದೆ, ಇದರ ಲೆಕ್ಕಾಚಾರದ ಬಗ್ಗೆ ಇವತ್ತು ಯಾರೂ ಕೂಡ ಮಾತಾಡ್ತಾ ಇಲ್ಲ. ಅವರು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅವರ ಆಸ್ತಿಯನ್ನು ಹೊಂದಿದ್ದಾರೆ. ಅದರ ಸ್ಟ್ಯಾಟಿಸ್ಟಿಕ್ಸ್ ಬೇಕಿದ್ರೆ ನಾವು ಬೇರೆ ಸಂದರ್ಭದಲ್ಲಿ ತಮಗೆ ಕೊಡ್ಲಿಕ್ಕೆ ತಯಾರಿದ್ದೇವೆ. ಆ ಆಸ್ತಿಯ ಬಗ್ಗೆ ಯಾರೂ ವಿಚಾರಣೆಗಳನ್ನು ಮಾಡ್ತಾ ಇಲ್ಲ. ಆದರೆ ಇದೊಂದು ಮೂಲಭೂತವಾದಂಥ ಉದ್ದೇಶ ಭಾರತೀಯ ಜನತಾ ಪಕ್ಷದ್ದು, ಜನರ ಮನಸ್ಸುಗಳನ್ನು ಬೇರೆಡೆಗೆ ಒಯ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ದೇಶದಲ್ಲಿ ಏನು ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಆಗ್ತಾ ಇಲ್ಲ. ಚಿನ್ನದ ಬೆಲೆ UPA 2 ಸರ್ಕಾರಗಳು ಇರುವಂಥ ಸಂದರ್ಭದಲ್ಲಿ ಚಿನ್ನದ ಬೆಲೆ ಒಂದು ಗ್ರಾಮಿಗೆ 2,500 ರೂಪಾಯಿ ಇತ್ತು. ಒಟ್ಟು ಒಂದು ಪವನಿಗೆ ಸುಮಾರು 25,000 ರೂಪಾಯಿ ಇತ್ತು. ಇವತ್ತು ಚಿನ್ನದ ಬೆಲೆಗೆ 1 ಲಕ್ಷಕ್ಕೆ ಮುಟ್ಟಿದೆ. ಇವತ್ತು ಚಿನ್ನ ಈ ದೇಶದ ದೊಡ್ಡ ಸೊತ್ತಾಗಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ಚಿನ್ನವನ್ನು ಮಾರಾಟ ಮಾಡಿದ ಸಂದರ್ಭವನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಚಿನ್ನವನ್ನು ವಾಪಸ್ ತಂದು ಇಟ್ಟಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು UPA ಸರ್ಕಾರಕ್ಕೆ. UPA ಸರ್ಕಾರ 1 ಮತ್ತು 2ರ ಅವಧಿಯಲ್ಲಿ ಈ ದೇಶದ ಅರ್ಥವ್ಯವಸ್ಥೆ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ನಮ್ಮ GDP ಭಾಳಷ್ಟು ಮೇಲೆ ಬಂದಿತ್ತು. ಅಂತಾರಾಷ್ಟ್ರೀಯವಾಗಿ ಮಾರುಕಟ್ಟೆಯಲ್ಲಿ GDP ಭಾಳಷ್ಟು ಎತ್ತರಕ್ಕೆ ಏರಿತ್ತು. ಆದರೆ ಇವತ್ತು GDP ಸಂಪೂರ್ಣವಾಗಿ ಕುಸಿದಿದೆ. ಇದಕ್ಕೆ ಇವತ್ತಿನ ಈ ದೇಶದ ಅರ್ಥವ್ಯವಸ್ಥೆ ಪ್ರಮುಖ ಕಾರಣ.